I P L I P L I P L ಅಂತ ಇದ್ದವರಿಗೆ ಇವತ್ತು ಕೊನೆಯ ದಿನ. ಆದ್ರೂ ಕ್ರಿಕೆಟ್ ಹಬ್ಬ ಅನಿಸಿಕೊಳ್ಳುವವರಿಗೆ ಇನ್ನೂ ಇದೆ ದಿನಗಳು. ಯಾಕಂದ್ರೆ ವರ್ಲ್ಡ್ ಕಪ್ ಬರ್ಲಿಕ್ಕೆ ಹೋಗ್ತಾ ಇದೆ. ಇವತ್ತಿನ ಕೊನೆಯ I P L two thousand twenty four K K R versus S R H, ಯಾರು ಗೆಲ್ಬಹುದು ಪ್ರೆಡಿಕ್ಷನ್ ಮಾಡಿ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತು ಕೆ ಕೆ ಆರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಪಂದ್ಯಾಕೂಟದ ಪ್ರೀ ವ್ಯೂ ಅನ್ನ ಮಾಡ್ತಾ ಇದ್ದೇನೆ. ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋಕಂತೂ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ ಈ ಒಂದು ಅಕೌಂಟ್ ಅಲ್ಲಿ, ನಮ್ಮ ಈ ಒಂದು ಚಾನಲ್ ಅಲ್ಲಿ ಕ್ರಿಕೆಟ್ ಅಭಿನಾ ಅಭಿಮಾನಿಗಳ ಸಂಖ್ಯೆ ಬಹಳಷ್ಟು ಬಹಳಷ್ಟು ಕಡಿಮೆ ಇದ್ದಾರೆ. ಪೊಲಿಟಿಕಲ್ ಬೇಸ್ಡ್ ಮಾತ್ರ ಏನು ಸ್ನೇಹಿತರನ್ನು ಹೊಂದಿಕೊಂಡಿರುವಂತಹ ಈ ಒಂದು ಚಾನಲ್ ಅಲ್ಲಿ ಕ್ರಿಕೆಟ್ ಅನ್ನ ಅಭಿವೃದ್ಧಿ ಪಡಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಸೊ ಅದರಿಂದಾಗಿ ಈ ಒಂದು I P L ನ ಕೊನೆಯ ಏನು ಪಂದ್ಯಾಕೂಟವೇ ಅದಕ್ಕೊಂದು ಸಾಕ್ಷಿ ಆಗ್ಲಿ, ಎಲ್ಲರೂ ಬಂದು ಚಿಂದಿ ಉಡಾಯಿಸಿ ಹೋಗ್ಬಿಡಿ ಅಂತ ಹೇಳ್ತಾ ಇದ್ದೇನೆ. ಸೊ ಅದರಿಂದಾಗಿ ಇದುವರೆಗೂ ಸನ್ ಕೆ ಕೆ ಆರ್ ಮತ್ತು ಎಸ್ ಆರ್ ಎಚ್ ನಡುವೆ ನಡೆದಂತಹ ಇಪ್ಪತ್ತ ಏಳು ಪಂದ್ಯಗಳಲ್ಲಿ ಹದಿನೇಳು ಪಂದ್ಯಗಳನ್ನ K K R Kolkata Knight Riders ಜಯಭೇರಿ ಬಾರಿಸಿದೆ. ಆ ಒಂದು ಕಾರಣಕ್ಕೆ ಇವತ್ತು ಗೆಲ್ಬೇಕಂತ ಇಲ್ಲ. ಆದ್ರೂ ಈ ಒಂದು I P L ನಲ್ಲಿ ಕೊನೆಯ ಬಾರಿ ಎದುರಾದಂತಹ ಕೆ ಕೆ ಆರ್ ಮತ್ತು ಸನ್ರೈಸ್ ನಡುವಿನ ಪಂದ್ಯದಲ್ಲೂ ಕೆ ಕೆ ಆರ್ ಜಯಭೇರಿಯನ್ನ ಬಾರಿಸಿತ್ತು. ಇವೆಲ್ಲ ಅಂಕಿಅಂಶಗಳನ್ನು ನೋಡ್ತಾ ಹೋಗುವಾಗ ಇವತ್ತು ಗೆಲ್ಲುವ ಫೇವರೇಟ್ ಟೀಮ್ಗಳಲ್ಲಿ ನನ್ನ ಅಭಿಪ್ರಾಯದಲ್ಲಿ ಕೆ ಕೆ ಆರ್ ಮುಂಚೂಣಿಯಲ್ಲಿದೆ. ಆದ್ರೆ ಭವಿಷ್ಯವಾಣಿ ಹೇಳುವಂತಹ ಓರ್ವ ಏನು ತೆಲುಗು ಸ್ವಾಮೀಜಿ ಇದ್ದಾರೆ, ಎಲ್ಲಾ ಭವಿಷ್ಯಗಳು ಸರಿಯಾಗಿತ್ತು. ನಿನ್ನೆ ರಾತ್ರಿನೂ ಅವರ ಭವಿಷ್ಯ ಬಂದೇ ಬಿಡ್ತು. ಆ ಒಂದು ಗಿಳಿ ಹೆಕ್ಕುವಂತಹ ಒಂದು ಏನಿದೆಯಲ್ಲ ಅದು ನೋಡ್ತಾ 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 ಸನ್ರೈಸರ್ಸ್ ಕವರನ್ನ ಎತ್ತೇ ಬಿಡ್ತು. ಸನ್ರೈಸರ್ಸ್ ಆ ಒಂದು ಪ್ರಕಾರ ಇವತ್ತು ಸನ್ರೈಸರ್ಸ್ ಹೈದರಾಬಾದ್ ವಿನ್ ಆಗ್ಲೇಬೇಕು. ಯಾಕಂದ್ರೆ ಎಲ್ಲಾ ಮ್ಯಾಚ್ಗಳಿಗೂ ರಿವ್ಯೂ ಹೇಳ್ತಾ ಇದ್ದಂತಹ ಸ್ವಾಮೀಜಿಯ ರಿವ್ಯೂಗಳು ಸರಿಯಾಗ್ತಾ ಇತ್ತು, ಪ್ರೆಡಿಕ್ಷನ್ಗಳು ಸರಿಯಾಗ್ತಾ ಇತ್ತು. ಸೊ ಆ ಒಂದು ಲೆಕ್ಕಾಚಾರಕ್ಕೆ ನೋಡಿದ್ರೆ ಇವತ್ತದು ಸರಿಯಾಗ್ಲೇಬೇಕು. ಆದ್ರೆ ಸರಿಯಾಗಬಾರ್ದು. ಯಾಕಂತಂದ್ರೆ ಕೆ ಕೆ ಆರ್ ಗೆಲ್ಬೇಕು, ಯಾರಿಗೆದ್ರು ಪರವಾಗಿಲ್ಲ, ಆರ್ ಸಿ ಬಿ ಹೊರಗಡೆ ಹೋಗ್ಬಿಡ್ತು, ಚೆನ್ನೈನೂ ಹೊರಗೆ ಹೋಗ್ಬಿಡ್ತು. ಸೊ ಅದರಿಂದಾಗಿ ಈ ಒಂದು I P L ಫೈನಲ್ಗೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಹೈಪ್ ಇಲ್ಲ. ಯಾಕಂತಂದ್ರೆ ಮುಂಬೈ ಇಂಡಿಯನ್ಸ್, ಅದೇ ರೀತಿಯಲ್ಲಿ R C B, Chennai Super Kings, ಆಮೇಲೆ ಗುಜರಾತ್ಗೂ ಸ್ವಲ್ಪ ಫ್ಯಾನ್ಸ್ ಇದ್ದಾರೆ, ರಾಜಸ್ಥಾನ್ ರಾಯಲ್ಸ್, ಇವೆಲ್ಲನ ಬಿಟ್ರೆ ಆಮೇಲೆ ಇವತ್ತು ಫೈನಲ್ ಅಲ್ಲಿ ಇರೋ ಕೆ ಕೆ ಆರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ಫ್ಯಾನ್ ಬೇಸ್ ನೋಡಿದ್ರೆ ಅಷ್ಟೊಂದು ಪವರ್ಫುಲ್ ಆಗಿಲ್ಲ. ಆದ್ರೂ I P L ಹುಚ್ಚು ಹಿಡಿಯು ಹಿಡಿದಿರೋರು ಮತ್ತು ಕ್ರಿಕೆಟ್ ಅಭಿಮಾನಿಗಳು ಇದನ್ನ ಖಂಡಿತವಾಗಿ ನೋಡೇ ನೋಡ್ತಾರೆ. ನಾನಂತೂ ನೋಡೇ ನೋಡ್ತೀನಿ. ಸೊ ಅದರಿಂದಾಗಿ ಇವತ್ತು ಯಾರು ಗೆಲ್ಬಹುದು ಎನ್ನುವುದು ಮೇನ್. ಆ ಒಂದು ಅಭಿಪ್ರಾಯದಲ್ಲಿ ನಿಮ್ಮ ಕಮೆಂಟ್ಗಳಲ್ಲಿ ಕರೆಕ್ಟಾಗಿ ಸ್ಕೋರು, ಆಮೇಲೆ ವಿಕೆಟು, ಆಮೇಲೆ ಎಲ್ಲ ಕರೆಕ್ಟಾಗಿ ಹೇಳಿ ಯಾರು ಗೆದ್ರು ಅಂತ ಹೇಳಿದ್ರೆ, ಗೆಲ್ತಾರೆ ಅಂತ ಹೇಳಿದ್ರೆ ಒಂದು ಬಹುಮಾನ ಇದೆ. ಸೊ ಅದರಿಂದಾಗಿ ಎಲ್ಲರೂ ಕಮೆಂಟ್ ಮಾಡಿ ಚಿಂದಿ ಚಿತ್ರಾನ್ನ ಮಾಡಬೇಡಿ. ಸೊ ಅದರಿಂದಾಗಿ ಇವತ್ತಿನ ಕೆ ಕೆ ಆರ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವಿನ ಪಂದ್ಯವು ಅತ್ಯಂತ ಕುತೂಹಲ ಕೆರಳಿಸುವುದು ಯಾವ ವಿಚಾರದಲ್ಲಿ? ಮೊದಲನೇದಾಗಿ ಅತ್ಯಂತ ಸಮತೋಲನದಿಂದ ಕೂಡಿದಂತಹ ಎರಡು ತಂಡಗಳು, ಅದರಲ್ಲೂ ಒಂದು ಪಟ್ಟು ಹೆಚ್ಚು ಅಂದ್ರೆ ಕೆ ಕೆ ಆರ್. ಒಂಬತ್ತು ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತು ಮ್ಯಾಚ್ ಅನ್ನ ಗೆದ್ಕೊಂಡಿದೆ, ಮೂರು ಮ್ಯಾಚ್ ಅನ್ನ ಸೋತ್ಕೊಂಡಿದೆ ಇದುವರೆಗೂ ಈ ಒಂದು I P L ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ. ಎಲ್ಲಾ ವಿಚಾರಗಳು ನೋಡಿದ್ರು, ಬ್ಯಾಟಿಂಗ್ ನೋಡಿದ್ರು, ಬೌಲಿಂಗ್ ನೋಡಿದ್ರು, ಕ್ಷೇತ್ರ ರಕ್ಷಣೆ, ಪ್ರತ್ಯೇಕವಾಗಿ ಕ್ಷೇತ್ರ ರಕ್ಷಣೆ ವಿಚಾರಕ್ಕೆ ಬಂದ್ರು ಮೇಲುಗೈಯನ್ನು ಸಾಧಿಸಿರುವಂತಹದ್ದು ಕೆ ಕೆ ಆರ್. ಸ್ಫೋಟಕ ಆರಂಭ, ಸ್ಫೋಟಕ ಮಧ್ಯಮ ಕ್ರಮಾಂಕ, ಸ್ಫೋಟಕ ಫಿನಿಶಿಂಗ್, ಎಲ್ಲ ವಿಭಾಗ ಸಮತೋಲನ ಅಂದ್ರೆ ಆ ರೀತಿಯಲ್ಲಿ ಎಲ್ಲ ವಿಭಾಗಗಳಲ್ಲೂ K K R hundred percent ಅಂತ ಹೇಳ್ಬೋದು. ಸನ್ರೈಸರ್ಸ್ ಹೈದರಾಬಾದ್ ವಿಚಾರದಲ್ಲಿ ಹೇಳಿದ್ರೆ ಸ್ಫೋಟಕ ಬ್ಯಾಟಿಂಗ್, ಬೌಲಿಂಗ್ ಅಲ್ಲಿ ಏನೂ ಇಲ್ಲ ಆ ರೀತಿಯಲ್ಲಿ. ಕೆಲವೊಮ್ಮೆ ಉತ್ತಮ ಬೌಲಿಂಗ್, ಬ್ಯಾಟಿಂಗ್ ಅಲ್ಲಿ ಏನೂ ಇಲ್ಲ. ಸಮತೋಲನದ ಕೊರತೆ ಸನ್ರೈಸರ್ಸ್ ಹೈದರಾಬಾದ್ಗೆ ಖಂಡಿತವಾಗಿಯೂ ಇದೆ. ಅದು ಎಲ್ಲಾ ಮ್ಯಾಚ್ಗಳಲ್ಲೂ ಹೊಡಿಬಡಿ ಅಂತ ಆಟ ಆಡ್ತಾ ಇಲ್ಲ. ಇವಾಗ ಕೊನೆಯ ಮೂರು ನಾಲ್ಕು ಮ್ಯಾಚ್ಗಳನ್ನು ನೋಡ್ತಾ ಹೋದ್ರೆ ಎರಡು ಸೋಲು, ಆಮೇಲೆ ಒಂದು ಟೈ, ಒಂದು ಗೆಲುವು, ಆ ರೀತಿಯಲ್ಲಿದೆ. ಸೊ ಅದರಿಂದಾಗಿ ಪ್ರತ್ಯೇಕವಾಗಿ ಕೆ ಕೆ ಆರ್ ಜೊತೆಗೆ ಹೋರಾಡಿ ಸೋತಿದೆ. One sixty one forty nine one forty nine one fifty nine run ಹೊಡೆದಿತ್ತು. K K R simple ಆಗಿ ಹದಿನಾರು ಓವರ್ಗಳಲ್ಲೇನೋ ನೂರ ಅರವತ್ತ ನಾಲ್ಕು ರನ್ ಹೊಡೆದ್ಬಿಟ್ಟು ಚಿಂದಿ ಉಡಾಯಿಸಿತ್ತು. ಸೊ ಅದರಿಂದಾಗಿ ಇವತ್ತು ಗೆಲ್ಲೋ ಫೇವರೇಟ್ಗಳಲ್ಲಿ ಕೆ ಕೆ ಆರ್ ಅಂತೂ ಮುಂದ್ಗಡೆನೆ ಇದೆ. ನಿಮ್ಮ ಅಭಿಪ್ರಾಯಗಳು ಬರಲಿ, ಅದನ್ನ ಜೋ ಜೋಡಿಸಿ ಮಿಕ್ಸ್ ಮಾಡಿ ಒಂದು ಸಾಂಬಾರು ಮಾಡಿ ಯಾರು ಗೆಲ್ತಾರಂತ ನಾವು ನೋಡೋಣ. ನಾಲ್ಕು ಗಂಟೆ ನಂತರ ಏಳುವರೆ, ಎಂಟುವರೆ, ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ನಾಲ್ಕು ಹನ್ನ ಹನ್ನೆರಡು ಹನ್ನೆರಡುವರೆ ಆಗುವಾಗ ಈ ಒಂದು ಮ್ಯಾಚ್ ರಿವ್ಯೂ ಜೊತೆ ಬರ್ತಾ ಇದ್ದೀನಿ. ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನೋಡಿಲ್ಲ ಅಂದ್ರೆ ನೋಡಿ, ಎಲ್ಲಾ ವಿಡಿಯೋಸ್ಗಳನ್ನು ನೋಡಿ. ಕ್ರಿಕೆಟ್ ಅಭಿಮಾನಿಗಳು ಕ್ರಿಕೆಟ್ ಅನ್ನ ಮಾತ್ರ ನೋಡಿ, ಯಾಕಂದ್ರೆ ಪೊಲಿಟಿಕಲ್ ಬೇಸ್ಡ್ ವಿಚಾರಕ್ಕೆ ತಲೆ ಹಾಕ್ಲೇಬೇಡಿ. ಸೊ ಅದರಿಂದಾಗಿ ಕ್ರಿಕೆಟ್ ಅನ್ನು ನೋಡೋರಿಗಾಗಿ ಕ್ರಿಕೆಟ್ ಟಾಕ್ ಅಂತ ಒಂದು ಸ್ಪೆಷಲ್ ಆದಂತಹ ಒಂದು ವರ್ಷನ್ ಇದೆ, ಅದನ್ನೇ ನೋಡ್ತಾ ಹೋದ್ರೆ ಎಲ್ಲ ಕ್ರಿಕೆಟ್ ರಿವ್ಯೂಸ್ ಮಾತ್ರ ಬರುತ್ತೆ. ಸೊ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.